ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು Bakasura vadhe ಎಂಬ ಪದ್ಯಪಾಠದ ಮೂರನೆಯ ಪದ್ಯವನ್ನು ನೋಡೋಣ. ಮೊದಲು ಪದ್ಯ ವಾಚನ. ಮತ್ತೆ ಶೇಷಾನ್ನದಲ್ಲಿ ತೋರುತ ತುತ್ತುಗಳ ತೂಗುತ ಮಾರುತಿ ಮೆತ್ತಿಕೊಂಡನು ಬಾಯೊಳು ಅವನನು ಬೆರಳು ಏಡಿಸುತ್ತ. ಇತ್ತಲು ಎಣ್ಣೆಯ ಹಸಿವು ಹೆಚ್ಚಿದೆ, ತುತ್ತು ಹೋಗದೊಳಗೆ ಇವನು ತೊಡಕಲದ ಅದೆತ್ತಲ ಅಕಟ ವಿಧಿಯನುತ ಮುರಿದೆದ್ದನು ಅಮರಾರಿ. ನಾನು ಈಗಾಗಲೇ ತಿಳಿಸಿದ ಹಾಗೆ ಎಲ್ಲಿ ಕೆಂಪು ಶಾಯಿಯಿಂದ ಗುರುತಿಸಲ್ಪಟ್ಟಿರುತ್ತದೆಯೋ ಆ ಅಕ್ಷರಗಳನ್ನು ವಿಭಾಗಿಸಿ ಓದಬೇಕು. ಇದು ನಿಮಗೆ ತಿಳಿದ ವಿಷಯವೇ. ಇಲ್ಲಿ ಸಹ ಹಲವಾರು ಪದಗಳನ್ನು ನಾವು ಬಿಡಿಸಿ ಓದಬೇಕು. ಶೇಷ ಪ್ಲಸ್ ಅನ್ನದಲ್ಲಿ, ಬಾಯೊಳು ಪ್ಲಸ್ ಅವನನು, ಬೆರಳು ಪ್ಲಸ್ ಏಡಿಸುತ್ತ, ಇತ್ತಲು ಪ್ಲಸ್ ಎಣ್ಣೆಯ, ಹೋಗದೊಳಗ ಪ್ಲಸ್ ಇವನ, ತೊಡಕಲದ ಪ್ಲಸ್ ಎತ್ತಲ ಪ್ಲಸ್ ಅಕಟ, ಮುರಿದೆದ್ದನು ಪ್ಲಸ್ ಅಮರ ಪ್ಲಸ್ ಅರಿ. ಇನ್ನು ಈ ಎಲ್ಲ ಪದಗಳನ್ನು ಬಿಡಿಸಿದ್ದನ್ನು ನಾವು ನೋಡಿದ್ದಾಯಿತು. ಪದ್ಯದ ಅರ್ಥವನ್ನು ತಿಳಿಯೋಣ. ಮತ್ತೆ ಶೇಷಾನ್ನದಲ್ಲಿ ತೋರುತ ತುತ್ತುಗಳ ತೂಗುತ ಮಾರುತಿ. ಮತ್ತೆ ಅಂದರೆ ಮತ್ತೊಂದು ಬಾರಿ ಬಂಡಿಯನ್ನು ತೆಗೆದುಕೊಂಡು ಬಂದಂತಹ ಭೀಮ ಬಕಾಸುರನ ಎದುರು ನಿಂತು ಉಳಿದ ಅನ್ನದಲ್ಲಿ, ಶೇಷ ಅಂದರೆ ಉಳಿದ, ಉಳಿದ ಅನ್ನದಲ್ಲಿ ಮತ್ತೆ ತುತ್ತುಗಳನ್ನಾಗಿ ಮಾಡ್ತಾ ಇದ್ದಾನೆ. ತುತ್ತು ಅಂದರೆ ಒಂದು ಸಲಕ್ಕೆ ನುಂಗುವಷ್ಟು ಆಹಾರ. ಆದರೆ ಗಮನವಿರಲಿ ವಿದ್ಯಾರ್ಥಿಗಳೇ, ಭೀಮ ಬಲಶಾಲಿ, ಹಾಗಾಗಿ ಅವನು ದೊಡ್ಡ ದೊಡ್ಡ ತುತ್ತುಗಳನ್ನು ಮಾಡುತ್ತಿದ್ದಾನೆ. ಮಾಡಿಕೊಂಡು ಮೆತ್ತಿಕೊಂಡನು. ಮೆತ್ತಿಕೊಳ್ಳು ಅಂದರೆ ಬಾಯಲ್ಲಿ ತುರುಕಿಕೊಳ್ಳುವಂತ ಅರ್ಥ. ಬಾಯಲ್ಲಿ ದೊಡ್ಡ ದೊಡ್ಡ ಉಂಡೆಗಳನ್ನು ಮಾಡಿಕೊಂಡು ತುರುಕಿಕೊಳ್ಳುತ್ತಿದ್ದಾನೆ. ಬಾಯೊಳು ಬೆರಳು ಏಡಿಸುತ್ತ ಅಂದರೆ ತುತ್ತುಗಳು ಹೋಗ್ತಾ ಇಲ್ಲ, ಕಾರಣ ಆಲ್ರೆಡಿ ಅರ್ಧ ಬಂಡಿ ಆಹಾರವನ್ನು ತಿಂದಿದ್ದಾನೆ. ಇನ್ನು ಉಳಿದ ಅರ್ಧ ಬಂಡಿ ಆಹಾರವನ್ನು ಬಕಾಸುರನ ಎದುರು ತಿನ್ನುತ್ತಿದ್ದಾನೆ. ಬೆರಳೇಡಿಸುತ್ತ ಅಂದರೆ ಬಕಾಸುರನಿಗೆ ಅಣಕಿಸಿ.
ಅವನಿಗೆ ಆಹಾರ ಬೇಕೇ, ಊಟ ಬೇಕೇ ಎಂದು ಹೇಳುತ್ತಾ ತಾನೇ ಆ ತುತ್ತುಗಳನ್ನು ಬಾಯಲ್ಲಿ ಹಾಕಿಕೊಳ್ಳುತ್ತಿದ್ದಾನೆ. ಇನ್ನೊಂದು ಕಡೆ ಇತ್ತಲು ಅಂದರೆ ಮತ್ತೊಂದು ಪಕ್ಷದಲ್ಲಿ, ಅಂದರೆ ಬಕಾಸುರನ ಕಡೆ ಎಣ್ಣೆಯ ಹಸಿವು ಹೆಚ್ಚಿದೆ. ಎಣ್ಣೆಯ ಅಂದರೆ ನನ್ನ, ನನ್ನ ಹಸಿವು ಹೆಚ್ಚಿದೆ. ಯಾರ ಹಸಿವು? ಬಕಾಸುರನ ಹಸಿವು ಹೆಚ್ಚಾಗಿದೆ. ತುತ್ತು ಹೋಗದೊಳಗ ಅಂದರೆ ಒಂದು ತುತ್ತು, ಸಣ್ಣ ಸಣ್ಣ ತುತ್ತುಗಳು ಸಹ ಭೀಮನ ಬಾಯಲ್ಲಿ ಹೋಗ್ತಾ ಇಲ್ಲ. ಆದರೂ ಅವನು ಊಟ ಮಾಡುವುದನ್ನು ಮಾತ್ರ ನಿಲ್ಲಿಸುತ್ತಿಲ್ಲ, ನಿರತನಾಗಿದ್ದಾನೆ. ಹೌದಾ? ತುಡುಕಲದಂದರೆ ನಿರತನಾಗು, ಕಂಟಿನ್ಯೂ ಅಂದರೆ ಕಂಟಿನ್ಯೂ ಆಗಿ ಅವನು ತಿಂತಾ ಇದ್ದಾನೆ. ಅದೆತ್ತಲ ಅಕಟ, ಅಕಟ ಅಂದರೆ ಇಲ್ಲಿ ಅಯ್ಯೋ ಅಂತ ಅರ್ಥ. ವಿಧಿ ಅಂದರೆ ಹಣೆ ಬರ. ಅಯ್ಯೋ ಹಣೆ ಬರವೇ, ನನ್ನ ಹಣೆ ಬರ ಎಂಥದ್ದಿದು, ಊಟ ನನ್ನ ಎದುರಿಗೆ ಇದ್ದರೂ ಸಹ ನಾನು ತಿನ್ನಲು ಆಗ್ತಾ ಇಲ್ಲಲ್ಲ ಅಂಥೇಳಿ ಅವನು ಸಿಟ್ಟಿನಿಂದ ಮುರಿದೆದ್ದನು ಅಮರಾರಿ. ಯುದ್ಧ ಮಾಡಲು ಅಥವಾ ಅವನಿಂದ ಆಹಾರವನ್ನು ಕಸಿದುಕೊಳ್ಳಲು ಎದ್ದು ಅವನ ಹತ್ರ ಹೋಗ್ತಾ ಇದ್ದಾನೆ. ಇಲ್ಲಿ ಕೊನೆಯ ಪದವನ್ನು ಗಮನಿಸಿರಿ, ಅಮರಾರಿ. ಅಮರ ಅಂದರೆ ಸಾವು ಇಲ್ಲದವರು, ಅಂದರೆ ದೇವತೆಗಳು. ದೇವತೆಗಳ ಅರಿ ಅಂದರೆ ಎರಡರ್ಥ ಕೊಡುತ್ತೆ, ನಾನಾರ್ಥ ಪದ. ಒಂದು ಶತ್ರು, ಮತ್ತೊಂದು ತಿಳಿ. ಇಲ್ಲಿ ಅರಿವು ಅಂದರೆ ತಿಳುವಳಿಕೆ, ತಿಳುವಳಿಕೆ ಅಲ್ಲ ಇಲ್ಲಿ ಪದ ಅರ್ಥ ಶತ್ರು. ದೇವತೆಗಳ ಶತ್ರು ಯಾರಿಲ್ಲಿ? ರಾಕ್ಷಸ. ಹಾಗಾಗಿ ಅಮರಾರಿ ಅಂದರೆ ಇಲ್ಲಿ ಬಕಾಸುರ ಎಂಬ ಅರ್ಥವನ್ನು ಕೊಡುತ್ತದೆ. ಇಷ್ಟು ಈ ಪದ್ಯದ ಅರ್ಥ.
ಇನ್ನು ಪದಗಳ ಅರ್ಥಗಳನ್ನು ನೋಡಿಕೊಳ್ಳಿ. ಮತ್ತು ಒಂದು ವಿಶೇಷ ಮಾಹಿತಿ ವಿದ್ಯಾರ್ಥಿಗಳೇ, ಕೆಲವು ಕವಿಗಳ ಪರಿಚಯವನ್ನು ನಾನು ಇಲ್ಲಿ ಹಾಕಿರುತ್ತೇನೆ, ಅವುಗಳನ್ನು ಗಮನಿಸಿ. ಬೇಕಾದರೆ ಅದರ ಫೋಟೋ ತೆಗೆದುಕೊಳ್ಳಿ. ಕವಿ ಪರಿಚಯ ಬರೆಯಲು ನಿಮಗೆ ಸಹಕಾರಿಯಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪದ್ಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.